Praise the Lord. Greetings to you all in the name of our Lord and Savior Jesus Christ. Today's Bible verse, Proverbs chapter 8, verse 17. Whoever looks for me can find me. ಜ್ಞಾನೋಕ್ತಿಗಳು 8:17ನೇ ವಚನ. ಆತುರದಿಂದ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು. ಇವತ್ತಿನ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾರು ದೇವರನ್ನ ಕಂಡುಕೊಳ್ಳುವರು ಎಂಬುದಾಗಿ. ಯಾರು ಆತುರದಿಂದ, ಆಕಾಂಕ್ಷೆಯಿಂದ, ತುಂಬ ಆಶೆಯುಳ್ಳವರಾಗಿ ಕರ್ತನನ್ನು ಹುಡುಕುತ್ತಾರೋ ಅಂಥವರು ಕರ್ತನನ್ನು ಕಂಡುಕೊಳ್ಳುವರು ಎನ್ನುವಂಥ ವಾಕ್ಯವನ್ನ ದೇವರು ಇವತ್ತು ನಮಗೆ ತೋರಿಸಿಕೊಡ್ತಾ ಇದ್ದಾರೆ ಪ್ರಿಯರೇ. ಹೌದು, ದೇವರನ್ನ ಹುಡುಕುವುದಾದರೂ ಹೇಗೆ? ಪ್ರಾರ್ಥನೆಯ ಮೂಲಕವಾಗಿ ನಾವು ಕರ್ತನನ್ನು ಹುಡುಕಬಹುದು ಪ್ರಿಯರೇ. ಈ ಲೋಕದಲ್ಲಿ ವಿಶೇಷವಾಗಿ ದೇವ ಮಕ್ಕಳಿಗೆ ಅತ್ಯಂತ ಸಂತೋಷಕರವಾದ ವೇಳೆ ಎಂದರೆ ಅದು ಪ್ರಾರ್ಥನೆಯ ವೇಳೆಯಾಗಿದೆ. ಆ ಪ್ರಾರ್ಥನೆಯ ವೇಳೆಯಲ್ಲಿ ನಾವು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನೊಂದಿಗೆ ಮಾತನಾಡುವಂತಹ ಸಮಯ ಅದಾಗಿದೆ. ನಾವು ಕ್ರಿಸ್ತನೊಟ್ಟಿಗೆ ಮಾತನಾಡಿ ಆನಂದಿಸುವಂತಹ ಸಮಯ ಆ ಪ್ರಾರ್ಥನೆಯ ಸಮಯವಾಗಿದೆ ಪ್ರಿಯರೇ. ಆ ಪ್ರಾರ್ಥನೆಯ ವೇಳೆಯಲ್ಲಿ ನಾವು ನಮ್ಮ ಎಲ್ಲ ಚಿಂತಾಭಾರಗಳನ್ನು ಕರ್ತನ ಪಾದದ ಬಳಿ ಇಡ್ತೇವೆ. ಆಗ ನಾವು ಆತನಿಂದ ಹೊಸ ಬಲವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಆಗ ನಮ್ಮ ಯೇಸು ಸ್ವಾಮಿ ನಮ್ಮನ್ನು ತನ್ನ ಕೃಪೆಯಿಂದ ತುಂಬಿಸುತ್ತಾನೆ. ಆಗ ನಮ್ಮಲ್ಲಿ ದೈವಿಕ ಸಮಾಧಾನ ತುಂಬಿಕೊಳ್ಳುತ್ತದೆ ಪ್ರಿಯರೇ. ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಅನೇಕ ದೇವಭಕ್ತರು ಈ ಪ್ರಾರ್ಥನೆಗೆಂದು ಬೆಳಗಿನ ಜಾವವನ್ನು ಆರಿಸಿಕೊಂಡಿದ್ದರು. ನಾವು ಕೂಡ ಈ ಸಮಯವನ್ನು ಆರಿಸಿಕೊಳ್ಳಬೇಕು. ಪ್ರಾರ್ಥನೆಗೆಂದು ಉದಯ ಕಾಲದಲ್ಲಿಯೇ ಎದ್ದು ನಾವು ಪ್ರಾರ್ಥನೆ ಮಾಡುವಾಗ ದೇವರು ಖಂಡಿತವಾಗಿಯೂ ನಮಗೆ ಸಿಗುವರು ಪ್ರಿಯರೇ. ಕೀರ್ತನೆ 5:3 ನಾವು ನೋಡ್ತೇವೆ, ದಾವೀದನು ಉದಯ ಕಾಲದಲ್ಲಿ ನನ್ನ ಸ್ವರವು ನಿನಗೆ ಕೇಳಿಸುವುದು, ಉದಯ ಕಾಲದಲ್ಲಿಯೇ ನಾನು ಪ್ರಾರ್ಥನೆಯನ್ನು ಸಮರ್ಪಿಸಿ ಸದುತ್ತರವನ್ನು ಎದುರು ನೋಡುವೆನು ಎಂಬುದಾಗಿ ಹೇಳುತ್ತಾನೆ ಪ್ರಿಯರೇ. ಹೌದು, ಅಂತ ಒಬ್ಬ ರಾಜನು, ಆತನಿಗೆ ಸಮಯವಿರುವುದಿಲ್ಲ. ಆದಾಗ್ಯೂ ಕೂಡ ಆತನು ಬೆಳಗಿನ ಜಾವದಲ್ಲಿ ಬೇಗ ಎದ್ದು ಕರ್ತನಿಗೆ ಪ್ರಾರ್ಥನೆಯನ್ನು ಮಾಡಿ ಕರ್ತನಿಂದ ಉತ್ತರವನ್ನು ಪಡೆದುಕೊಳ್ಳುತ್ತಾ ಇದ್ದನು, ಉತ್ತರಕ್ಕಾಗಿ ಎದುರು ನೋಡುತ್ತಾ ಇದ್ದನು. ತಾನು ಯಾವ ಕಾರ್ಯವನ್ನ ಮಾಡಬೇಕು ಈ ಎಲ್ಲ ವಿಷಯದಲ್ಲಿ ಕರ್ತನಿಂದ ಕೇಳಿ ಪಡೆದುಕೊಳ್ಳುತ್ತಾ ಇದ್ದನು ಪ್ರಿಯರೇ. ಕೀರ್ತನೆ 119 147ನೇ ವಾಕ್ಯದಲ್ಲಿಯೂ ಕೂಡ ನಾವು ಈ ರೀತಿ ನೋಡುತ್ತೇವೆ, ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ ಎಂಬುದಾಗಿ ಅಲ್ಲಿ ಕೀರ್ತನೆಗಾರನು ಹೇಳ್ತಾನೆ. ಅರುಣೋದಯದಲ್ಲಿ ಎದ್ದು ದೇವರಿಗೆ ಮೊರೆ ಇಡ್ತಾ ಇದ್ದಾನೆ, ದೇವರ ವಾಕ್ಯಕ್ಕಾಗಿ ಅವನು ನಿರೀಕ್ಷೆ ಇಡ್ತಾ ಇದ್ದಾನೆ ಪ್ರಿಯರೇ. ನಾವು ಕೂಡ ಈ ರೀತಿ ಮಾಡಬೇಕು. ದೇವರ ವಾಕ್ಯದಲ್ಲಿ ನಾವು ಕರ್ತನಿಂದ ಉತ್ತರವನ್ನ ಪಡೆದುಕೊಳ್ಳಬೇಕು ಪ್ರಿಯರೇ. ಅಬ್ರಹಾಮನ ಬಗ್ಗೆಯೂ ಕೂಡ ನಾವು ನೋಡ್ತೇವೆ. ಆದಿಕಾಂಡ 19:27 ಅಬ್ರಹಾಮನು ಉದಯ ಕಾಲದಲ್ಲಿ ಕರ್ತನ ಸನ್ನಿಧಾನದಲ್ಲಿ ನಿಂತನು ಎಂಬುದಾಗಿ. ಕರ್ತನು ಎಲ್ಲಿ ದರ್ಶನ ಕೊಟ್ಟಿದ್ದನೋ ಆ ಸ್ಥಳಕ್ಕೆ ತಿರುಗಿ ಬಂದು ಉದಯ ಕಾಲದಲ್ಲಿ ಅವನು ನೋಡುತ್ತಾ ಇದ್ದಾನೆ ಎಂಬುದಾಗಿ ನಾವು ನೋಡುತ್ತೇವೆ. ಯಾಕೋಬನ ಅನುಭವವೂ ಕೂಡ ಇದೇ ಆಗಿದೆ ಪ್ರಿಯರೇ. ಆದಿಕಾಂಡ 28:18 ನಾವು ನೋಡ್ತೇವೆ, ಯಾಕೋಬನು ಮಲಗಿ ಎದ್ದ ಮೇಲೆ ತಾನು ತಲೆಗಿಂಬಾಗಿ ಇಟ್ಟುಕೊಂಡಿರ್ತಕ್ಕಂಥ ಆ ಕಲ್ಲಿನ ಮೇಲೆ ಎಣ್ಣೆ ಹೊಯ್ದು ಬೆಳಗಿನ ಜಾವದಲ್ಲಿ ಅವನು ದೇವರಿಗೆ ಆರಾಧಿಸಿದನು ಎಂದು ನಾವು ನೋಡ್ತೇವೆ. ವಿಮೋಚನೆ ಕಾಂಡ 34:2 ಯೆಹೋವ ದೇವರು ಮೋಶೆಗೆ ಈ ರೀತಿ ಹೇಳ್ತಾ ಇದ್ದಾರೆ, ನೀನು ಬೆಳಿಗ್ಗೆ ಸಿದ್ಧವಾಗಿದ್ದು ಸಿನಾಯಿ ಬೆಟ್ಟವನ್ನು ಹತ್ತಿ ಅಲ್ಲಿ ಬೆಟ್ಟದ ತುದಿಯ ಮೇಲೆ ನನ್ನ ಸನ್ನಿಧಿಯಲ್ಲಿ ನಿಂತಿರು ಎಂಬುದಾಗಿ ಆಜ್ಞಾಪಿಸುತ್ತಾ ಇದ್ದಾರೆ ಪ್ರಿಯರೇ. ಹೌದು, ನಾವು ಕೂಡ ಪ್ರಾರ್ಥನೆಗೆಂದು ಉದಯ ಕಾಲವನ್ನ ಆರಿಸಿಕೊಳ್ಳೋಣ, ಬೆಳಗಿನ ಜಾವದಲ್ಲಿ ಪ್ರಾರ್ಥನೆ ಮಾಡೋಣ. ಯಾಕೆಂದರೆ ಹೊತ್ತಾರೆಯಲ್ಲಿ ಆತ್ಮೀಕ ಆಶೀರ್ವಾದಗಳು ನಮಗೆ ದೊರೆಯುತ್ತವೆ. ಇಸ್ರಾಯೇಲರಿಗೆ ಮನ್ನವನ್ನು ಕೂಡ ದೇವರು ಬೆಳಗಿನ ಜಾವದಲ್ಲಿಯೇ ಕೊಡ್ತಾ ಇದ್ದರು. ಬಿಸಿಲೇರಿದಾಗ ಆ ಮನ್ನ ಕರಗಿ ಹೋಗುತ್ತಾ ಇತ್ತು. ಹೌದು, ಆದುದರಿಂದ ನಾವು ಬೆಳಗಿನ ಜಾವದಲ್ಲಿ ಹೊತ್ತಾರೆ ವೇಳೆಯಲ್ಲಿ ಉದಯ ಕಾಲದಲ್ಲಿ ಕರ್ತನ ಸನ್ನಿಧಾನದಲ್ಲಿ ಬರೋಣ. ನಮಗೆ ಬೇಕಾದದನ್ನು ಆತನ ಮುಂದೆ ಇಡೋಣ, ಆತನಿಂದ ಆಶೀರ್ವಾದವನ್ನ ಪಡೆದುಕೊಳ್ಳೋಣ. ಯಾರು ಆತುರದಿಂದ ಕರ್ತನನ್ನು ಹುಡುಕುತ್ತಾರೋ ಅಂಥವರು ನಿಶ್ಚಯವಾಗಿ ಕರ್ತನನ್ನು ಕಂಡುಕೊಳ್ಳುವರು. ಇಂದಿನಿಂದ ನಾವು ಕೂಡ ಕಾತುರದಿಂದ ಆಕಾಂಕ್ಷೆಯಿಂದ ಕರ್ತನನ್ನು ಹುಡುಕೋಣ, ಪ್ರಾರ್ಥನೆಗಾಗಿ ಆತನ ಹತ್ತಿರ ಬರೋಣ. ನಮ್ಮ ಪ್ರಾರ್ಥನೆಯನ್ನ ಕರ್ತನ ಮುಂದೆ ಸಮರ್ಪಿಸಿ ಉತ್ತರಕ್ಕಾಗಿ ಎದುರು ನೋಡೋಣ. ಖಂಡಿತವಾಗಿಯೂ ದೇವರು ನಮ್ಮನ್ನು ಆಶೀರ್ವದಿಸುತ್ತಾರೆ. ಉದಯ ಕಾಲದಲ್ಲಿಯೇ ತನ್ನ ಕೃಪೆಯಿಂದ ನಮ್ಮನ್ನ ಸಂತೃಪ್ತಿಪಡಿಸುತ್ತಾರೆ. ಆಗ ನಮ್ಮ ಜೀವಮಾನದಲ್ಲೆಲ್ಲ ಉಲ್ಲಾಸಿಸಿ ಹರ್ಷಿಸಲಿಕ್ಕೆ ಸಾಧ್ಯವಾಗುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಅಪ್ಪ, ಯಾರು ಆತುರದಿಂದ ನಿನ್ನನ್ನು ಹುಡುಕುತ್ತಾರೋ ಅಂಥವರು ನಿಶ್ಚಯವಾಗಿ ನಿನ್ನನ್ನು ಕಂಡುಕೊಳ್ಳುವರು ಎನ್ನುವಂಥ ವಾಕ್ಯವನ್ನ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗ್ಲಿಪ್ಪ. ನಾವೆಲ್ಲರೂ ಕೂಡ ಇವತ್ತು ನಿನ್ನ ಪಾದದಲ್ಲಿ ಬರುತ್ತೇವೆ ಸ್ವಾಮಿ. ನೀನೇ ನಮ್ಮನ್ನು ಕರುಣಿಸು, ನೀವೇ ನಮ್ಮನ್ನು ಆಶೀರ್ವದಿಸು. ಬೆಳಗಿನ ಜಾವದಲ್ಲಿ ಹೊತ್ತಾರೆಯಲ್ಲಿ ನಿನ್ನ ಪಾದದಲ್ಲಿ ಬಂದು ಅಪ್ಪ ನಿನಗೆ ಪ್ರಾರ್ಥನೆಯನ್ನು ಸಮರ್ಪಿಸಿ ಸದುತ್ತರಕ್ಕಾಗಿ ಎದುರು ನೋಡುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನೆ. ಅವರು ಇವತ್ತು ಯಾವ ವಿಷಯಗಳಿಗಾಗಿ ನಿನ್ನ ಹತ್ತಿರ ಬಂದಿದ್ದಾರೋ ಆ ಎಲ್ಲ ಆಶೀರ್ವಾದಗಳನ್ನು ಕೊಡು ಸ್ವಾಮಿ. ಅಪ್ಪ, ಕೃಪಾಭರಿತನಾದ ದೇವರೇ, ನಿನ್ನ ಕೃಪೆ ಇವರ ಮೇಲೆ ಇರಿಸು, ನಿನ್ನ ಕರುಣೆ ಇವರ ಮೇಲೆ ಇರಿಸು. ಅನೇಕರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ದೇವ, ಅವರನ್ನು ಕರುಣಿಸು ಕರ್ತನೆ. ಅನೇಕರು ದೈಹಿಕವಾದ ಕಾಯಿಲೆಗಳಿಗೆ ತುತ್ತಾಗಿದ್ದಾರೆ, ಇನ್ನು ಅನೇಕರು ಮಾನಸಿಕವಾದ ರೋಗಗಳಿಗೆ ತುತ್ತಾಗಿದ್ದಾರೆ ಸ್ವಾಮಿ. ನೀನೇ ಇವರೆಲ್ಲರನ್ನ ಕರುಣಿಸಪ್ಪ. ನಿನ್ನಿಂದ ಸಾಧ್ಯವಾದದ್ದು ಯಾವುದೂ ಇಲ್ಲ ಕರ್ತನೆ. ಎಲ್ಲ ರೋಗಗಳಿಗೆ ಪರಿಹಾರಕನು ನೀನೊಬ್ಬನೇ ಆಗಿದ್ದಿ ದೇವ. ವೈದ್ಯರಿಗೆ ಘನವೈದ್ಯನು ನೀನೊಬ್ಬನೇ ಆಗಿದ್ದಿ ಸ್ವಾಮಿ. ನಿನ್ನ ಪಾದದಲ್ಲಿ ಬಂದು ಇವರಿಗಾಗಿ ಪ್ರಾರ್ಥನೆ ಮಾಡ್ತೇನಪ್ಪ. ಇವರೆಲ್ಲರನ್ನ ಮುಟ್ಟಿ ಸ್ವಸ್ಥಪಡಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.